ಓಕೆ, ಇಷ್ಟೊತ್ತು ಬೆಳಚು ಭೂತ ಥರ ಬರ್ತಿದ್ದೆ, ಇವಾಗ ಓಕೆ. ಹೇ ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ, ನೀವು ಕೂಡ ಚಂದ ಇರ್ತೀರಿ ಅಂತ ಗೊತ್ತುಂಟು ನನಗೆ. ಎಂತಪ್ಪ ಅಂದರೆ ಇವತ್ತು ಬೆಳಿಗ್ಗೆ ಮುಂಚೆ ಎಷ್ಟು ಮೋಡ ಉಂಟು, ಮಳೆ ಬರ್ತದ ಏನೋ ಇವತ್ತು, ಫುಲ್ ಡೇ ಮಳೆ ಉಂಟಾ ಏನೋ ಮಾರ್ರೆ. ಇವತ್ತು ಎದ್ದದ್ದು ಒಂಚೂರು ಲೇಟ್ ಆಯಿತು, ಆರು ಮುಕ್ಕಾಲಿಗೆ ಎದ್ದೆ. ಅಂತಕ್ಕಂದರೆ ಫುಲ್ ಚಳಿ ಇತ್ತಲ್ಲ, ಮತ್ತು ನಿನ್ನೆ ರಾತ್ರಿ ಎಡಿಟಿಂಗ್ ಎಲ್ಲ ಮುಗಿಸಿ ಮಲಗುವಾಗ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ಚೂರು ಲೇಟ್ ಎದ್ದೆ. ಇವಾಗ ಎದ್ದು ಒಂಚೂರು ಚೂರು ಕೆಲಸ ಎಲ್ಲ ಮಾಡ್ಕೊಂಡೆ, ಬಟ್ಟೆ ವಾಶಿಗೆಲ್ಲ ಹಾಗೆ ಉಂಟು. ಅತ್ತಿಗೆ ಫೋನ್ ಮಾಡಿದರು ಸೊಸೈಟಿಗೆ ಹೋಗುವ ಅಂತ. ಸೊಸೈಟಿ ಅಂತ ಹೇಳಿದರೆ ನಿಮ್ಗೆ ಗೊತ್ತುಂಟಲ್ಲ, ತಿಂಗಳಿದ್ದು ರೇಷನ್ ತರ್ತೇವಲ್ಲ ನಾವು ಹೋಗಿ, ಅದುವೇ ಈ ತಿಂಗಳಿದ್ದು ತಂದಿರಲಿಲ್ಲ, ಅಕ್ಕಿ ತಂದಿರಲಿಲ್ಲ, ಹೋಗಿ ನಾವು ತರಬೇಕು. ಅದಕ್ಕೆ ನಾನು ಬೇಗ ಬೇಗ ಇದೆಲ್ಲ ಕೆಲಸ ಮಾಡಿಕೊಂಡೆ, ಉಳ್ದದೆಲ್ಲ ಮಾಡಿಕೊಂಡೆ, ಬಟ್ಟೆ ಒಗೆದು ಮಾತ್ರ ಉಳ್ದೋಯ್ತು. ಮತ್ತೆಂತಪ್ಪ ಅಂದರೆ ಮನೆಯಲ್ಲೇ ಇದ್ದೆಲ್ಲ ಚಂದ ಮಾಡಿ ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿ, ಭಾಳ ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ ಮಂಡೆಗೆ, ಸರಿ ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಅದಕ್ಕೆ ಫಸ್ಟ್ ಸ್ನಾನ ಮಾಡ್ಕೊಂಡು ಬಿಡ್ತೇನೆ. ಅಲ್ಲ ಹಾಗೆ ಹೋದರೆ ಎಂತ ಆಗುದಿಲ್ಲ, ಆದರೂ ಸಹ ಚಂದ ಮಾಡಿ ಸ್ನಾನ ಮಾಡ್ಕೊಂಡು ಬಿಡುವ, ಬಟ್ಟೆ ಆಮೇಲೆ ಒಕ್ಕೊಳ್ಳುವ ಅಂತ ಹೇಳಿ ಅಂತ ಅಂದ್ಕೊಳ್ಳಿ. ನಾನು ಫಸ್ಟ್ ಸ್ನಾನಕ್ಕೆ ಹೋಗಿ ಬರ್ತೇನೆ. ಓಕೆ, ಟಾಟಾ. ಎಂತ ಗೊತ್ತುಂಟಾ, ನಾನು ದೇವ್ರಿಗೆ ಇಡ್ಲಿಕ್ಕಂತ ಹೂ ಹುಡುಕ್ತಾ ಇದ್ನಾ, ಹೂ ಯಾವುದು ಸಿಕ್ಕಿರಲಿಲ್ಲ. ಆದರೆ ಅಂದರೆ ಈಗ ಸ್ವಲ್ಪ ಕಡಿಮೆ ಆಗ್ತಾ ಉಂಟು ಬೇರೆ ಹೂಗಳೆಲ್ಲ, ಹೂ ಇಲ್ಲಲ್ಲ ಅಂತೇಳಿ ಹುಡುಕ್ತಿದ್ದೆ. ಹಿಂದೆ ಮನೆ ಹಿಂದೆ ನೋಡ್ತೇನೆ ನೋಡಿ, ಎಷ್ಟು ಚಂದ ಉಂಟಲ್ಲ. ಸೂರ್ಯಕಾಂತಿದ್ದು ತಂಗಿ ಅಂತ ಇವರು, ಸೂರ್ಯಕಾಂತಿ ಅಲ್ಲ, ಸೂರ್ಯಕಾಂತಿದ್ದು ತಂಗಿ ಇರ್ಬೋದು. ತುಂಬ ಇದುವೇ ಸಿಕ್ಕಿದ್ದು. ಪರಿಮಳ ಮೂಸಬಾರ್ದಂತೆ ದೇವರಿಗಿಡುವ ಹೂವು, ಆದರೆ ಮೂಗಿಗೆ ಘಮ ಘಮ ಅಂತ ಉಂಟು. ನಾನು ಮೂಸ್ಲಿಕ್ಕೆ ಹೋಗ್ಲಿಲ್ಲ, ಅದುವೇ ಬರುದು ಮೂಸು ಮೂಸು ಅಂತ ಹೇಳಿ. ಸೊ ಉಂಟು ಚೆಂದ. ಹಾಂ, ಪೂಜೆ ಎಲ್ಲ ಮುಗೀತು, ಇವಾಗ ಹೋಗ್ಲಿಕ್ಕೆ ರೆಡಿ ಆಗಬೇಕು. ಲ ಲ ಲ ಲ ಲ ಎಂತ ಕೈ ತುಂಬ ಮಾಡ್ಕೊಂಡೆ ಮರೆ. ಹಾಲಿನಂತ ಬಿಳುಪು ಅಮ್ಮನಿಂದ ಬಂತು, ಹಾಲಿನಂತ ಬಿಳುಪು ಅಮ್ಮನಿಂದ ಬಂತು, ಎನ್ನ ಮೋಕೆದ ಅಮ್ಮ ಅಮ್ಮ. ಪ ಪ ಪ ಪ ಪ ಪ ಪ. ನೀನಾದೆ ನನ್ನಿ ಪ್ರಾಣ ಕಾನ್ಹಾ. ದಿನ ದಿನ ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾ ಕತೆ ಒಂದೊಂದು ಸಾಲು ಜೀವಿಸಿದೆ ಎಂದು ಹೀಗೆ ಹಾಗೆ ಇಲ್ಲ. ನಾನು ರೆಡಿ. ಇನ್ನು ಮಂಡೆ ಕಟ್ಟಬೇಕಲ್ಲ, ಈ ನಾಯಿ ಬಾಲವನ್ನು ಕಟ್ಟಲಿಕ್ಕೆ ಕಟ್ಟಬೇಕಲ್ಲ. ಎಂದು ಹೀಗೆ ಹಾಗೆ ಇಲ್ಲ. ಫ್ಯಾನ್ ಗಾಳಿಗೆ ಒಂಚೂರು ಒಣಗಿಸ್ಕೊಳ್ಳುವಲ್ಲ, ಅಲ್ಲವಾ? ಅಲ್ಲವಾ? ಮತ್ತೆ ಚಂಡಿ ಕೂದಲಲ್ಲಿ ಹೋಗ್ಲಿಕ್ಕಾಗ್ತದೆ? ನಾನು ಗೊತ್ತಾಗೋದಿಲ್ಲ ನಿಮಗೆ ಅಷ್ಟು ಸಹ. ಕೊಚ್ಚತನೀಗ. ನಾನೊಂದು ಜೋಕ್ ತೋರಿಸ್ಬೇಕಾ? <laughs> ಚಿಕ್ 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 ಚಿಕ್. చంపేస్తాను చూడు, నువ్వే చూడు. ಬೇಗ ಒಣಗುದಿಲ್ಲವಾ ಇದು? ಪ್ಯಾ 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 ಪ್ಯಾ. ಹೇ, ಚಂದ ಕಾಣ್ತದಲ್ಲ? <laughs> ಹೇಗೆ ಕಾಣ್ತಿದ್ದೀನಯ್ಯೋ? <laughs> ನಾನು ಹೊರಟೆ ಈಗ. ಒಂಚೂರು ಕ್ಯಾಮ್ರಾ ಒರೆಸ್ಕೊಳ್ತೇನೆ ಮರೆ, ಅದು ಬ್ಲರ್ ಕಾಣ್ತುಂಟು. ಈಗ ಚೆಂದ ಕಾಣ್ತುಂಟು ಅಲ್ಲ? ಚಂದ ಇರುವವರು ಚಂದನೇ ಕಾಣುದು, ಅದು ಬೇರೆ ವಿಷಯ. ನಾನು ಅತ್ತಿಗೆ ಮನೆ ಹತ್ರ ಬಂದೆ. ಅತ್ತಿಗೆ ಬರ್ತಾರಂತೆ ಸೊಸೈಟಿಗೆ, ಒಟ್ಟಿಗೆ ಹೋಗುದು ನಾವು. ನಿಮಗೆ ಇಲ್ಲೊಬ್ರನ್ನು ತೋರಿಸ್ತೇನೆ ರೀ, ನಾನು ಇಲ್ಲೊಬ್ರನ್ನು ತೋರಿಸ್ತೇನೆ ರೀ. ಇಲ್ಲಿ ನೋಡಿ, ಬಂದ್ರ ಅತ್ತಿಗೆ? ಎಲ್ಲಿ ಹೋದ್ರು? ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಮ್ಮ ಮಿಡ್ಕಣಿ, ನಾನು ವಿಡಿಯೋ ಮಾಡ್ತಿದ್ದೇನಂತ ಮಿಡ್ಕ್ತಾ ಬರೋದು ನೋಡಿ ಅಂತೆ. ಅವ್ರಿಗೆ ನಾಚಿಕೆ ಆಗೋದು. ಓ.
ನಾಚಿಕೆ ಮಾಡುದು. ನಮ್ದು ರೋಡ್ ಎಷ್ಟು ಚಂದ ಉಂಟು ನೋಡಿ, ಒಮ್ಮೆ ನೋಡಿ. ಆ ನನ್ನ ವಿಡಿಯೋದಲ್ಲಿ ಹೇಗೋ ಕಾಣ್ತುಂಟು ಮರೆ, ಬಟ್ ಎಷ್ಟು ಚಂದ ರೋಡ್ ಗೊತ್ತಾ? ಗಾಡಿ ಗುದ್ದಿದ್ರೆ ಚಟ್ನಿ. ಸೈಡಲ್ಲಿ ಹೋಗ್ತಿದ್ದೇನೆ. ರೋಡ್ ಎಂಥದ್ದು ಚಂದ ಉಂಟು, ಆದ್ರೆ ಎಂತ ಗೊತ್ತುಂಟ, ರೋಡೇನೋ ಚಂದ ಉಂಟು, ಆದ್ರೆ ಗಾಡಿ ಗುದ್ದಿದ್ರೆ ಮಾತ್ರ ಚಂದ ಆಗ್ತದೆ. ಎಂತ ಗೊತ್ತುಂಟ, ನಾವು ಸ್ಕೂಲಿಗೆ ಹೋಗುವಾಗಲ್ಲ, ಸ್ಕೂಲಿಗೆಲ್ಲ ಸ್ಕೂಲಿಗೆಲ್ಲ ಹೋಗುವಾಗ ಉಂಟಲ್ಲ, ಇಲ್ಲಿ ರೋಡಲ್ಲೆಲ್ಲ ಉಂಟಲ್ಲ ಫುಲ್ ಮಾವಿನ ಮರ, ಮತ್ತೆ ಅಲ್ಲಿ ಒಂದುಂಟು ತುಂಬ ಪೇಟೆ ಹತ್ರ ಹುಣಸೆ ಹಣ್ಣಿದ್ದು ಮರ, ಇದು ಕಾಟು ಮಾವಿನ ಮರ, ಕಾಟು ಕಾಟು ಅಂತ ಹೇಳಿ ಬರ್ತದಲ್ಲ ಒಂದು ಸಣ್ಣದು, ಇಲ್ಲೆಲ್ಲ ಇತ್ತು ಮರ. ಹಾ, ಶಾಲೆ ಬಿಟ್ಟು ಕೂಡಲೇ ಅದು ನಮ್ಗೆ ಇದ್ದದ್ದು ಲಂಗರ ಉಕ್ಕಿಯಲ್ಲ ಸಣ್ಣದು, ಓಡಿಕೊಂಡು ಬರುದು ಶಾಲೆ ಬಿಟ್ಟು ಕೂಡಲೇ ಒಂದೇ ಬರೋ ಓಡಿ ಬರೋದು, ಯಾರಿಗೆ ಸಿಗ್ತದೆ ನೋಡುದು ಮಾವಿನ ಹಣ್ಣು. ಮತ್ತೆ ಹುಣಸೆ ಹಣ್ಣಂತೂ ಇಳಿತದೆ ಈಗ ಬಾಯಲ್ಲಿ. ಸರಿ ರೋಡ್ ಇಡೀ ಎಲ್ಲ ಹೆಕ್ಕೊಂಡು ಬರೋದು. ಮತ್ತೆ ನಮ್ಮ ಮನೆ ಹತ್ರ ಇದು ಫ್ಯಾಕ್ಟ್ರಿ ಉಂಟಾಯ್ತಾ, ಹಿಂಡಿ ಮಾಡ್ತಾರೆ, ದನದ್ದು ಹಿಂಡಿ. ಹಿಂಡಿ ಗೊತ್ತಲ್ಲ, ದನಕ್ಕೆ ಹಾಕ್ತಾರಲ್ಲ ಹಿಂಡಿ, ಜೋಳದ ಹಿಂಡಿ ಮಾಡ್ತಾರೆ. ಜೋಳದ ಲೋಡ್ ಬರುವಾಗ ರೋಡಲ್ಲೆಲ್ಲ ಜೋಳ ಬಿದ್ದಿರ್ತದಲ್ಲ, ರೋಡಲ್ಲೆಲ್ಲ ಜೋಳ ಹೆಕ್ತಾ ಬರೋದು. ರಾ ಎಷ್ಟು ಸಿಗ್ತದೆಯೋ ಒಂದು ಪಾಕೆಟಲ್ಲಿ. ಮನೆಗೆ ಹೋಗೋದು, ಚಂದ ಮಾಡಿ ತೊಳೆದು ಒಣಸುದು, ಮತ್ತೆ ಅದನ್ನು ಚಂದ ಮಾಡಿ ಹುರಿಯುದು, ತಿನ್ನುದು ಮಾಡ್ತಾ ಇತ್ತು ಗೊತ್ತಾ. ಎಷ್ಟು ಚಂದ ಮೆಮೊರಿ ಗೊತ್ತಾ. ಬಟ್ ಈಗದ ಮಕ್ಕಳೆಲ್ಲ ಎಂತ, ರಿಕ್ಷಾದಲ್ಲಿ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ, ಮನೆಗೆ ಬರ್ತಾರೆ, ಅವರಿಗೆ ಅದೆಲ್ಲ ಇದೇ ಗೊತ್ತಿರೋದಿಲ್ಲ. ಬಟ್ ನಮ್ಮ ಲೈಫು ಭಾರಿ ಚಂದ ಇತ್ತು. ಮತ್ತು ಇಲ್ಲೊಂದು ಮರ ಉಂಟು ನೋಡಿ, ಇದೆಂತ ಆಲದ ಮರ, ಅದರಲ್ಲಿ ಒಂದು ಕಾಯಿ ಆಗ್ತದೆ ಆಯ್ತಾ, ಅದರಲ್ಲಿ ಆನೆ ಸಹ ಮಾಡ್ಬೋದು, ಅದರಲ್ಲಿ ಆನೆ ಥರ ಗಣಪತಿ ಥರ ಇರ್ತದೆ. ತೋರಿಸ್ತೇನೆ ಇರಿ ಒಂದು ನಿಮಿಷ. ಅದರಲ್ಲಿ ಈಗ ಬಿದ್ದಿರುವುದಿಲ್ಲ ಮಾತ್ರ, ಎಂತ ಮರ ಅಂತ ತೋರಿಸ್ತೇನೆ. ಈ ಮರ ಗೊತ್ತಾಗೋದಕ್ಕೆಲ್ಲ ಮರ, ಇದುವೇ ಅದು ಮರ. ಅದರಲ್ಲಿ ಒಂದು ಕಾಯಿ ಆಗ್ತದೆ, ಧೂಪದ ಕಾಯಿ, ಧೂಪದ ಮರ. ಹಾ, ಇದುವೇ ಧೂಪ ನಾವು ಹಚ್ತೇವಲ್ಲ ಅದರದ್ದೇ ಮರ ಅದು. ಅದರಲ್ಲಿ ಗಣಪತಿ ಥರದ್ದು ಕಾಯಿ ಆಗ್ತದೆ, ಬಿಡಿಸಿದ್ರೆ ಗಣಪತಿ ಅದರೊಳಗಡೆ. ಹಾ, ನಾನೀಗ ವಿಡಿಯೋ ಸ್ಟಾಪ್ ಮಾಡ್ತೇನೆ, ಮಳೆ ಬರ್ತಾ ಉಂಟು, ಬಾರಿಶ್ ಬರ್ತಾ ಉಂಟು, ಇಡ್ತೇನೆ, ತೋರಿಸ್ತೇನೆ ನೋಡಿ. ಇದುವೇ ಅದು ಕಾಯಿ. ಬಟ್ ಆನೆ ಸೊಂಡಿಲ್ ಹೋಗಿ ಗಿಡ ಬೆಳೆದಿದೆ ಇದು. ಇದರಲ್ಲಿ ಆನೆ ಸೊಂಡಿಲ್ ಸೇಮ್ ಆನೆ ಆನೆದು ಸೊಂಡಿಲ್ ಥರ ಆಗ್ತದೆ ಅದರಲ್ಲಿ, ಇದರಲ್ಲಿ ದುಪ್ಪದ ಕಾಯಿ. ಆದರೆ ಇದು ಕಾಯಿ ಹೋಗಿ ಸೊಂಡಿಲು ಸೊಂಡಿಲಲ್ಲಿ ಗಿಡ ಬೆಳೆದಿದೆ. ಹಾ, ಸಾಕಾಯ್ತು ಮಾರ್ರೆ ನಡ್ಕೊಂಡು ಬಂದದ್ದು. ಈ ವಿಡಿಯೋಗೋಸ್ಕರ ನಡ್ಕೊಂಡು ಬಂದದ್ದು ಬೇಕಾ ಪಚಿತಿ. ಈಗ ಅರ್ಧಕ್ಕೆ ಬಂದ್ಮೇಲೆ ನೆನಪಾಗ್ತುಂಟು, ಸಾಕಾಗ್ತುಂಟಲ್ಲ ಅಂತ ಹೇಳಿ. ಹಾ, ನಾವು ಬಂತು ಸೊಸೈಟಿಗೆ. ಇದುವೇ ನಮ್ಮದು ಸೊಸೈಟಿ. ಈ ತುಂಬ ಜನ ಇದ್ದಾರೆ ಮಾರ್ರೆ. ಜನ ಇಲ್ಲ, ಜನ ಇಲ್ಲ. ಸರಿ ನೋಡ್ತಿದ್ದಾರೆ ಸತೀಶ್ ಅಣ್ಣ ನನ್ನನ್ನು. ನನಗೆ ಸೊಸೈಟಿ ಬರಲಿಕ್ಕೆ ಇಷ್ಟ ಆಗೋದು ಎಂತ ಗೊತ್ತುಂಟಾ? ಅಕ್ಕಿದ್ದು ಪರಿಮಳ ಕೇಳಲಿಕ್ಕೆ. ಈ ಅಜ್ಜಿ ನೋಡಿ ನನ್ನನ್ನು ನೋಡಿ ನಗಾಡ್ತಾ ಇರೋದು. ಅಕ್ಕಿದ್ದು ಪರಿಮಳ ಕೇಳಲಿಕ್ಕೆ ಉಂಟಲ್ಲ, ಘಮ ಘಮ ಅಂತಿರ್ತದೆ. ಅಜ್ಜಿ ಯಾವ ಊರು?
ನಾವು ಕನ್ಯನ.
ಹಾಂ, ಕನ್ಯಾನವ, ಕನ್ಯಾನದವರಂತೆ. ನಾನು ಮೊಬೈಲಲ್ಲಿ ವಿಡಿಯೋ ಮಾಡೋದು ನೋಡಿ ನಗಾಡೋದು ಅವರು. ಘಮ ಘಮ ಅಂತ ಉಂಟು ಗೊತ್ತಾ ಅಕ್ಕಿ. ಒಂದು ನಿಮಿಷ
ನಿನ್ನ ಗಾಡಿ ಈಚೆ ಬರ್ತಂತ ಚೀಲ ತಗೊಂಡು ಮಾರೆ, ನನ್ನ ಕೈಲಿ ಆಗ್ತದೆ ಹೇಳು. ಎರಡು ಚೀಲ.
ಅಜ್ಜಿಗೆ ಎರಡು ಚೀಲ ಬೇಕಂತೆ. ತುಂಬ ಜನ ಆದರು ಗಜ ಸೊಸೈಟಿಯಲ್ಲಿ, ಫುಲ್ ಜನ ಎಲ್ಲ ನನ್ನ ನೋಡ್ತಿದ್ದಾರೆ ಪ್ರಾಣಿ ಥರ.
ಜನ ಗೊತ್ತಾ?
ನೋಡಿ ಆಂಟಿ ನನಗೆ ಬೈಯುದು. ನಾನು ಅಕ್ಕಿ ತಿಂತಿದ್ದೇನಲ್ಲ, ಅದಕ್ಕೆ ಅಕ್ಕಿ ತಿನ್ನಬಾರ್ದಂತೆ. ಅಕ್ಕಿ ತಿಂತಾ ಇದ್ದಲ್ಲ, ಅದಕ್ಕೆ ತಿನ್ನಬಾರ್ದು ಅಂತೇಳಿ ಆಂಟಿ ಬೈತಾ ಇದ್ದಾರೆ. ಹೊಟ್ಟೆ ಒಳಗಡೆ ಅದೆಂಥದ್ದು ಆಗ್ತದಂತೆ, ಮತ್ತು ಕಾಲೆಲ್ಲ ಇಷ್ಟಿಷ್ಟು ದಪ್ಪ ಆಗ್ತದೆ, ತಿನ್ನಬೇಡ ಅಂಥೇಳಿ ಬೈತಾ ಇದ್ದಾರೆ ಈ ಆಂಟಿ.
ಸತ್ಯ ಹೇಳಬೇಕು ಅಂದರೆ ನಾನು ಇದನ್ನು ವೀಡಿಯೋಗೋಸ್ಕರ ಮಾಡಲಿಲ್ಲ ಆಯಿತಾ. ರಿಕ್ಷಾ ಬರಲಿಕ್ಕೆ ಹಾಫ್ ಆ್ಯನ್ ಅವರ್ ಇತ್ತು, ಅಷ್ಟರ ತನಕ ತುಂಬ ಜನ ಇದ್ರಲ್ಲ, ಅದಕ್ಕೆ ಹೆಲ್ಪ್ ಮಾಡುವ ಅಂಥೇಳಿ ಎಲ್ರಿಗೂ ಹೆಲ್ಪ್ ಮಾಡ್ತಾಯಿದ್ದೆ. ಒಬ್ಬರಿಗೆ ಅಕ್ಕಿ ಹಾಕ್ಲಿಕ್ಕೆ ಹೋದದ್ದು, ತುಂಬ ಜನ ಬಂದರು, ಎಲ್ಲರಿಗೂ ಹಾಕಿ ಕೊಟ್ಟೆ. ಬಟ್ ಲಾಸ್ಟ್ ಲಾಸ್ಟಿಗೆ ಸಾಕಾಯಿತು ಮಾತ್ರ, ಎಲ್ಲ ಹಾಕಿ ಕೊಟ್ಟೆ. ಬಟ್ ಲಾಸ್ಟ್ ತನಕ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ನಾನು ಸತ್ಯ ಹೇಳ್ತೇನೆ, ವೀಡಿಯೋಗೋಸ್ಕರ ನಾನು ಮಾಡಲಿಲ್ಲ, ನಾನು ಇಷ್ಟಪಟ್ಟು ಮಾಡಿದೆ. ಹಾಗೆಯೇ ಒಂದು ಕ್ಲಿಪ್ ಕೂಡ ಇರಲಿ ಅಂತೇಳಿ ಎಲ್ಲೋ ಮಧ್ಯದಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ. ಬಟ್ ನಿಜ ಹೇಳಬೇಕು ಅಂದರೆ ನಂಗೆ ಒಂಥರ ಪ್ರೌಡ್ ಫೀಲ್ ಆಯಿತು ಆಯಿತಾ. ಏನೋ ಒಂಥರ ಪ್ರೌಡ್ ಫೀಲ್ ಆಯಿತು ನನಗೆ, ಖುಷಿ ಆಯಿತು ಮಾತ್ರ ತುಂಬ. ಎಲ್ಲ ನಮ್ಮ ಜಿಮ್ ಪವರ್. ನನಗೆ ಮೊದಲು ಒಂದು ಗಟ್ಟಿ ಕೇಳಿದರೆ ಊಟದ ಬಟ್ಲನ್ನು ಎತ್ತಿ ಇಡಲಿಕ್ಕೆ ಶಕ್ತಿ ಇರ್ತಿರ್ಲಿಲ್ಲ. ಇವಾಗ ವರ್ಕೌಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸೀರಿಯಸ್ ಆಗಿ ಹೇಳ್ತೇನೆ, ನನಗೆ ವೆಯ್ಟೆಲ್ಲ ಎತ್ಕೊಳ್ಳಿಕ್ಕೆ ಆಗ್ತಾ ಉಂಟು ಗೊತ್ತುಂಟಾ. ಆದರೆ ನಂಬುದಿಲ್ಲ ಅಲ್ವಾ, ಎಲ್ಲ ಜಿಮ್ಮಿಗೆ ಹೋಗೋದು ಸುಮ್ಮನೆ ಓವರ್ ಆ್ಯಕ್ಟಿಂಗು, ಶೋ ಹಾಗೆ ಹೀಗೆ ಅಂದ್ಕೊಳ್ತಾರೆ. ಬಟ್ ಅಲ್ಲಿಗೆ ಹೋದರೆ ಮಾತ್ರ ಅದರದ್ದು ವ್ಯಾಲ್ಯೂ ಗೊತ್ತಾಗೋದು. ಅಲ್ಲಿಗೆ ಯಾರು ಹೋಗ್ತಾರೆ ಅವರಿಗೆ ಮಾತ್ರ ಅದು ವ್ಯಾಲ್ಯೂ ಗೊತ್ತಾಗ್ತದೆ. ನೋಡಿ, ಹೆಣ್ಮಕ್ಳು ಎಂತ ಸಹ ಮಾಡೋದಿಲ್ಲ, ಬರೀ ಫೋನ್ ಹಿಡ್ಕೊಂಡು ತಿರುಗಾಡ್ತಾರೆ, ಮೊಬೈಲ್ ನೋಡ್ತಾರೆ, ಬರೀ ಶೋಕಿ ಮೇಕಪ್ಪು ಅನ್ನೋ ಹೇಳು ಹೇಳುವವರಿಗೆ ಸ್ವಲ್ಪ ನನ್ನ ವೀಡಿಯೋಸ ನೋಡಿ ಆಯಿತಾ.
ಮಗ ಇದು ಮೊಬೈಲ್ಗೆ ತೆಗಿತಾ
ಈ ಅಜ್ಜಿ ಪಾಪ ಅವರದ್ದು ಪರ್ಸಿತ್ತು, ಅಜ್ಜಿದ್ದು ಅಲ್ಲಿ ನೋಡಿ ಅಂತೆ ಪಾಪದ ಅಜ್ಜಿ.
ನೀನು ನಿಲ್ತಿಲ್ಲ ಅನ್ನಲ್ಲ.
ಅವರದ್ದು ಫೋನ್ ಇಟ್ಟು ಅವರದ್ದು ಕವರ್ ಇಟ್ಟು ನಾನು ಇದು ಮಾಡಿದ್ದೆ, ಅದಕ್ಕೆ ತೆಕ್ಕೊಂಡ್ರು ಅವರು.
ಹಬ್ಬ ಮನೆಗೆ ಬಂದಲ್ಲ ಸ್ವರ್ಗ. ಹ್ಮ್. ಹುಳಿ ಚಾಕ್ಲೇಟ್, ಚಾಕ್ಲೇಟ್ ಅಲ್ಲ, ಬರೀ ಹುಳಿ. ಅಷ್ಟೆಂತ ಇದು ರಸೀಲಾ. ಹ್ಮ್ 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 Don't worry. ಅಲ್ಲ, ರಿಕ್ಷಾ ಬರಲಿಕ್ಕೆ ಅರ್ಧ ಗಂಟೆ ಇತ್ತು, ಅವ್ರು ಅರ್ಧ ಗಂಟೆ ಆಗ್ತದೆ ಅಂದರು. ಅದಕ್ಕೆ ಸುಮ್ಮನೆ ಕುತ್ಕೊಂಡಿದ್ದೇನಲ್ಲ, ನಾನು ಜಿಮ್ಮಿಗೆ ಹೋಗ್ತಿದ್ದಂತ ಗೊತ್ತಾಗಬೇಕಲ್ಲ, ಶಕ್ತಿ ಉಂಟಲ್ಲ, ಅದಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಹೋದೆ. ಮಾಡಿದೆ, ಇಲ್ಲ ಅಂತಲ್ಲ. ಲಾಸ್ಟಿಗೆ ಚಡ್ಡಿ ಹರಿಯುವಷ್ಟಾಯ್ತು ಮರೆ, ಸಾಕಾಗಿ ಹೋಯ್ತು. ಒಬ್ರಿಗೆ ಎತ್ತಿ ಕೊಡ್ಲಿಕ್ಕೆ ಹೋದ್ರೆ ಎಲ್ಲರೂ ಲೈನಲ್ಲಿ ಬರ್ತಾರೆ ಆಯ್ತಾ. ನಾವು ವಿಡಿಯೋ ಮಾಡಿದ ಅಷ್ಟೇ. ಅಜ್ಜಿ ಫೋನಲ್ಲಿ, ಅಜ್ಜಿದ್ದು ಒಬ್ರು ಅಜ್ಜಿ ಇದ್ರಲ್ಲ, ಅವರದ್ದು ಪರ್ಸ್ ಇತ್ತು, ಅದು ಕವರ್ ಇತ್ತು, ಅದರದ್ದು ಹಿಂದೆ ಮೊಬೈಲ್ ಇಟ್ಟಿದ್ದೆ ಬ್ಯಾಲೆನ್ಸ್ ಮಾಡಲಿಕ್ಕೆ. ಅಜ್ಜಿ ಮತ್ತೆ ತೆಗ್ದ್ರಲ್ಲ, ಅದು ವಿಡಿಯೋ ಅಲ್ಲಿಗೆ ಇದಾಯ್ತು, ಸ್ಟಾಪ್ ಆಯ್ತು. ನಂದು ಅಕ್ಕಿ ಚೀಲ ಇಲ್ಲೇ ಉಂಟು, ಚೆಕ್ಕೊಂಡು ಹೋಗ್ಬೇಕು. ಬೇಕಾಗ್ತದೆ ನೋಡಿ. ನಮ್ಮ ಜಿಮ್ ಟ್ರೈನರ್ ನನಗೆ ಶಕ್ತಿ ಎಲ್ಲ ಕೊಟ್ಟು ನನಗೆ ಇಷ್ಟು ಟ್ರೈನ್ ಅಪ್ ಮಾಡಿದ್ದಕ್ಕೆ ನಾನು ಎಷ್ಟು ವೆಯ್ಟ್ ಎತ್ತುತ್ತಿದ್ದೇನೆ ಗೊತ್ತು. ಮೊನ್ನೆ ಅಂತ ಗೊತ್ತ ಕಾಮಿಡಿ, ಎಲ್ಲ ಗಂಡಸರು ಸಹ ಮೊನ್ನೆ ಟ್ಯಾಂಕಿ ಕೊಟ್ಟಿದ್ದಾರಲ್ಲ, ಎಲ್ಲರೂ ಸಹ ಹೀಗೆ ಹೀಗೆ ಮಾಡಿ ಎರಡೆರಡು ಕೈಯಲ್ಲಿ ಇಬ್ಬರಿಬ್ರು ಹೆಲ್ಪ್ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಸುಮ್ಮನೆ ಅಲ್ಲಿ ಅಷ್ಟು ಜನ ಇದ್ದಾರಲ್ಲ, ಎತ್ಲಿಕ್ಕೆ ಹೋಗೋದು ಬೇಡ, ಮೇ ಬಿ ನನಗೆ ಎತ್ಲಿಕ್ಕೆ ಆಗೋದಿಲ್ಲ ಏನಂತ ನಾನು ಅಂದ್ಕೊಂಡಿದ್ದೆ. ಬಟ್ ನಾನು ಮನೆ ಹತ್ರ ಬಂದು ಗಾಡಿಯಿಂದ ಇಳಿಸಿದ ಮೇಲೆ ಉಂಟಲ್ಲ, ಸೀರಿಯಸ್ ಆಗಿ ಪ್ರಾಮಿಸ್ ಆಗಿ ಸಹ ಇದೊಂದೇ ಕೈಯಲ್ಲಿ ಹೀಗೆ ಒಳಗೆ ಹಾಕಿ ಹಿಂಗೆ ಎತ್ಕೊಂಡು ಬಂದದ್ದು ನಮ್ಮ ಮನೆ ಹತ್ರದ ಒಬ್ರು ಅಂಕಲ್ ನೋಡಿ ನಗಡ್ತಿದ್ದಾರೆ, ಶೀ ನಾವೆಲ್ಲ ಇಬ್ರಿಬ್ರು ಎತ್ಕೊಂಡು ಹೋದ್ರೆ ಇವಳೆಂತದ ಒಂದೇ ಕೈಯಲ್ಲಿ ಎತ್ಕೊಂಡು ಹೋಗ್ತಿದ್ದಾಳೆ ಅಂತ. ನಂಗೆ ಖುಷಿ ಆದದ್ದು ಅವಾಗ. ಈಗ ಸಹ ಹಾಗೆ ನನಗೆ ಹೊಗಳಿದ್ರು ಅಲ್ಲಿ ಅಲ್ಲಿ ಆಂಟಿಯರೆಲ್ಲ ಇದ್ರಲ್ಲ, ಹೊಗಳಿದ್ರು. ಗುಡ್ಡುಗರ್ಲ ಗುಡ್ಡುಗರ್ಲು ಕದಾ ನೇನು, ಹ್ಮ್ ಅದಕ್ಕೆ ಈಗ ಅಕ್ಕಿ ಚೀಲ ತಂದು ಇಡ್ತೇನೆ ಆಯ್ತಾ. ಗಮ್ಮತ್ತು ಊಟ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದೆ. ಈಗ ಎಡಿಟಿಂಗ್ ಕೂತ್ಕೊಳ್ಳುವ ಅಂತ ಅಂದ್ಕೊಂಡೆ. ನಿದ್ರೆ ಸಹ ಜೋರು ಬರ್ತಾ ಉಂಟು, ಚಂದ ಮಳೆ ಬರ್ತಾ ಉಂಟು, ಚಂದ ನಿದ್ರೆ ಬರ್ತಾ ಉಂಟು. ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡಿ ಚಂದ ಮಾಡಿ ಮಲ್ಕೊಳ್ತೇನೆ. ಅಬ್ಬಾ.
ಸಂಜೆ ಜಿಮ್ಮಿಗೆ ಹೋಗಬೇಕು, ತುಂಬ ದಿನ ಆಯ್ತಲ್ಲ ಗ್ಯಾಪ್ ಆಗಿ. ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ, ಎಂತಾಗ್ತದೋ ಗೊತ್ತಿಲ್ಲ ಮರೆ. Okay, thank you so much. ಯಾರೆಲ್ಲ ಎಂಡ್ ತನಕ ಡೈಲಿ ವಿಡಿಯೋ ನೋಡ್ತಾ ಇದ್ದೀರಿ, ಪ್ರತಿದಿನವೂ ಯಾರು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರಿಗೂ thank you so much. ನಾಳಿನ ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ ನಾವೆಲ್ಲರೂ. Love you always, bye.